ತಹಸೀಲ್ದಾರ್ ಆಗಿರ್ಬೋದು, ಇವತ್ತೇನು ಜೋಳ ಖರೀದಿಗೆ ಸಂಬಂಧಪಟ್ಟಿರುವಂತ ಎಲ್ಲಾ ಅಧಿಕಾರಿಗಳು ನಿಜವಾಗ್ಲೂ ನೀವು ಪ್ರಾಮಾಣಿಕವಾಗಿ ರೈತ ಪರ ನಿಂತುಕೊಂಡು ರೈತರ ಪರವಾಗಿ ಜೋಳವನ್ನ ಖರೀದಿ ಮಾಡಿದ್ರೆ ಇವತ್ತು ನಾವು ಯಾರು ರೈತರು ಇವತ್ತು ಬೀದಿಗೆ ಬಂದು ಕುಂದ್ರುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರಲಿಲ್ಲ. ಅದಕ್ಕೆ ನಾವು ಇವತ್ತು ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್ಕಾರಕ್ಕೆ. ಇವತ್ತು ಎಲ್ಲಾ ರಾಜಕಾರಣಿಗಳು ಕೂಡ ಅಷ್ಟೇ, ಏನಂತಂದ್ರೆ ಜೈ ಕಿಸಾನ್ ಜೈ ಜವಾನ್ ಜೈ ಕಿಸಾನ್ ಅಂತಾರ, ಹೌದಾ? ಆದ್ರೆ ರೈತ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾರಂತಕ್ಕಂಥದ್ದು ಗೊತ್ತಿದೆ. ಹಾಗಾದ್ರೆ ದೇಶದ ಬೆನ್ನೆಲುಬು ಇವತ್ತಿನವರೆಗೂ ಕೂಡ ಯಾವೊಬ್ಬ ರಾಜಕಾರಣಿ ಕೂಡ ರೈತರ ಪರವಾಗಿ ಬಂದು ನಿಲ್ತಾ ಇಲ್ಲ. ಅದು ಬಹಳ ದುರಂತದ ವಿಷಯ. ಅದು ಯಾಕೆ ಅನ್ನುವಂಥದ್ದು ನಮ್ಗೆ ಇವತ್ತು ಆತಂಕ ಕಳವಳ ಆಗ್ತಾ ಇದೆ. ಹೀಗಾದ್ರೆ ಯುವಕರು, ಕೃಷಿ ಮಾಡುವಂತ ಯುವಕರು ಕೃಷಿಯಿಂದ ವಿಮುಖರಾಗ್ತಾ ಇದ್ದಾರೆ. ಇವತ್ತು ಕೃಷಿ ಈ ದೇಶದ ಬೆನ್ನೆಲುಬು. ಇವತ್ತು ನಾವು 65-70% ರೈತರು ಕೃಷಿನೇ ಮಾಡ್ತಾರಂತ ಹೇಳ್ತಾರ. ಇವತ್ತು ಕೃಷಿ ಮಾಡುವಂತ ರೈತರಿಗೆ, ನಮ್ಮಂತ ಯುವ ಪೀಳಿಗೆ ರೈತರಿಗೆ ಇವತ್ತು ಹೊಲ ಮನೆ ಕೆಲಸ ಮಾಡ್ರೆ ಈ ರೀತಿ ಬೆಳೆ ಇವತ್ತು ನೋಡಿದ್ವಿ ನಾವು. ಬಹಳಷ್ಟು ಹಳ್ಳಿಗಳಲ್ಲಿ ಬಡವ್ರ ಮಕ್ಕಳು ಮದುವೆಗಳಿದ್ದಾವ. ಆ ಮದುವೆಗಳಿಗೆ ಇವತ್ತು ಬಂಡವಾಳಶಾಹಿಗಳ ಹತ್ರ ಓಡಿ ಬಡ್ಡಿಗೆ ಸಾಲ ತರ್ತಾ ಇದ್ದೀವಿ. ಇಲ್ಲಿವರೆಗೂ ಜೋಳದ ಮುಂಗಾರು ಕೊಟ್ಟರೆ ಜೋಳದ ರೊಕ್ಕ ಬೀಳ್ತಾ ಇಲ್ಲ. ಇವತ್ತು ಹಿಂಗಾರು ಜೋಳ ಖರೀದಿ ಮಾಡ್ತಾ ಇಲ್ಲ. ಖರೀದಿ ಮಾಡಿದ್ರು ಅಲ್ಲಿ ಹೋಗಿರೋ ಲಾರಿನ ಹುಳ ಬಂದವ, ನುಸಿ ಇದಾವ ಅಂತೇಳಿ ಇವತ್ತು ಹಿಂದಕ್ಕೆ ಕಳಿಸುವಂತ ಇಂಥ ಒಂದು ನಾಚಿಕೇಡಿ ಕೆಲಸವನ್ನು ಇವತ್ತು ಸರ್ಕಾರ ಮಾಡ್ತಾ ಇದೆ. ಅದು ಯಾರೇ ಇರಲಿ, ರೈತರ ವಿಷಯಕ್ಕೆ ಬಂದು ಇವತ್ತು ರೈತರ ವಿಷಯಕ್ಕೆ ಏನು ತೊಂದರೆ ಕೊಡ್ತಾ ಇದ್ದಾರಲ್ಲ, ಜಿಲ್ಲಾಧಿಕಾರಿಗಳಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ದಯವಿಟ್ಟು ಮನವಿ ಅಂತ ಹೇಳ್ತಾ ಇದೀವಿ. ಈ ಸುಮಾರು ಬೇರೆ ಆಯ್ತು ಜೋಳ ಖರೀದಿ ಸಲುವಾಗಿ ಹೋರಾಟ ಮಾಡಿ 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 ನಿಮ್ಗೆ ಎಳ್ಳಷ್ಟು ಕಿಂಚಿತ್ತಾದ್ರೂ ಕೂಡ ಈ ರೈತರ ಪರವಾಗಿ ದಯೆ ಬರವಲ್ತಲ್ಲ, ಕರುಣೆ ಬರವಲ್ತಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ವಿ. ಅದಕ್ಕೆ ಇವತ್ತು ನಾವೊಂದು ಮನವಿ ಮಾಡ್ತಾ ಇದ್ವಿ. ಇವತ್ತು ಮನವಿ ಅಂತ ಹೇಳಿ ಇವತ್ತು ಎಲ್ಲ ರೀತಿಯಿಂದ ಹತಾಶರಾಗಿಬಿಟ್ಟಿದ್ದೀವಿ. ಅದಕ್ಕೆ ತಾವುಗಳು ಎಲ್ಲರೂ ಇವತ್ತೇನು ಇವತ್ತು ನಾವೆಲ್ಲ ರೈತರು ಹೋರಾಟ ಮಾಡ್ತಾ ಇದ್ವಲ್ಲ, ಒಂದೇ ಉದ್ದೇಶ. ನಮ್ಮ ಜೋಳ ತೋರಿ ಇವತ್ತು ಮುಂಗಾರು ಕೂಡ ಆರಂಭ ಆಯ್ತು. ಈ ಮುಂಗಾರು ಆರಂಭ ಆದ್ರ ಟ್ರ್ಯಾಕ್ಟರ್ ಹೊಡೆದವ್ರಿಗೆ ರೊಕ್ಕ ಕೊಟ್ಟಿಲ್ಲ. ಇವತ್ತು ಸೂರ್ಯಪಾನ ಬೀಜ ತರಕ್ ರೊಕ್ಕಿಲ್ಲ, ಹತ್ತಿ ಬೀಜ ತರಕ್ ರೊಕ್ಕಿಲ್ಲ. ಇವತ್ತು ಎಲ್ಲಾ ರೀತಿಯಿಂದಲೂ ಕೂಡ ಹತಾಶರಾಗಿ ನಾವು ಸಂಪೂರ್ಣವಾಗಿ ಹೆಂಗಾಗಿ ಒಂದು ಶಕ್ತಿಹೀನರಾಗಿ ಬಿಟ್ಟಿವಿ. ಅಂತ ಪರಿಸ್ಥಿತಿ ಕಾರಣ ನೇರ ಸರ್ಕಾರನೇ ಹೊಣೆ ಅಂತ ಹೇಳ್ತಾ ಇದ್ವಿ ಅವತ್ತು. ಅದಕ್ಕೆ ಇವತ್ತು ಎಲ್ಲಾ ರೈತರ ಸಮಕ್ಷಮದಲ್ಲಿ, ಎಲ್ಲಾ ಅಧಿಕಾರಿಗಳೇನು ಬರ್ತಾರೆ ಅವ್ರ ಸಮಕ್ಷಮದಲ್ಲಿ ಕೇಳ್ತಾ ಇದ್ದೀವಿ, ದಯವಿಟ್ಟು ಆದಷ್ಟು ಬೇಗ ನೀವು ಜೋಳವನ್ನ ಖರೀದಿ ಮಾಡಿ ರೈತರಿಗೆ ನ್ಯಾಯ ಒದಗಿಸಿಕೊಡ್ರಿ ಅಂತ ಹೇಳಿ ಎಲ್ಲಾ ಜೋಳ ಬೆಳೆಗಾರ ರೈತರ ಪರವಾಗಿ ನನ್ನ ವಿನಂತಿಗಳನ್ನ ಸಲ್ಲಿಸ್ತಾ ಇದ್ದೀನಿ.